ಇಲ್ಲಿ ನೋಡ್ತಿದ್ದೀರಾ, ನಾವು ರಿಲಯನ್ಸ್ ಅಂಗಡಿಯಲ್ಲಿದ್ದೀವಿ. ತುಂಬ ಚೆನ್ನಾಗಿದೆ ಇಲ್ಲಿ. ಒಳಗೆ ನೀವೇ ನೋಡ್ರಿ, ಬನ್ನಿ. ಹಾಯ್, ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ನಾವು ತುಂಬ ತುಂಬ ಚೆನ್ನಾಗಿದ್ದೀವಿ. ಇದು ಬೆಂಗಳೂರಲ್ಲಿ ನಮ್ಮ ಮೊದಲನೇ ಲಾಗು, ಅಂದರೆ ನಾನು ಮೊದಲನೇ ನನ್ನ ಲೈಫ್ ಸ್ಟೈಲ್ ಅಂತ. ಈಗ ನಾನು ರಿಲಯನ್ಸ್ಗೆ ಹೋಗ್ತಾ ಇದ್ದೀನಿ. ಇಲ್ಲೇ ನಿಯರ್ ಇದೆ ನಮಗೆ, ಒಂದು ಹಾಫ್ ಮೀಟ್ರ್ ಅಷ್ಟೇ ಆಗುತ್ತೆ. ಒಂದು ಸಲ ಹೋಗಿ ಬರೋಣ ಅಂತ ಅಲ್ಲಿ ಹೋಗ್ತಾ ಇದ್ದೀನಿ ನೋಡಿ. ಸಂಡೇ ಬಂದುಬಿಟ್ಟು ನಮ್ಮ ಮನೆಯವರು ಮನೆಯಲ್ಲಿರ್ತಾರೆ, ಹಾಗಾಗಿ ನಾನು ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ರಿಲಯನ್ಸಲ್ಲಿ ನನಗೂ ಗೊತ್ತಿಲ್ಲ, ಯಾವತ್ತೂ ನಾನು ಹೋಗಿ ತೊಗೊಂಡಿಲ್ಲ, ಬಟ್ ಇವತ್ತೇ ಹೋಗ್ತಾ ಇದ್ದೀನಿ ಫಸ್ಟ್ ಟೈಮ್. ಇನ್ನು ಹೇಗಿರುತ್ತೋ ನನ್ನ ಜೊತೆ <laughs> ನೀವು ಹಾಗೆ ನೋಡಬೇಕಂತ ಈ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ ಯಾರು ಮೊದಲನೇ ಸಲ ನೋಡೋಂಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್. ಹಾಂ, ಇಲ್ಲಿ ನೋಡಿರಿ, ನಮ್ಮ ಮನೆಯವರು ಬಾಗಿಲು ಹಾಕಿಬಿಟ್ರು. ಬೆಂಗಳೂರಲ್ಲಿ ಆಲ್ಮೋಸ್ಟ್ ಹೆಲ್ಮೆಟ್ ಇಲ್ಲದೆ ಇದ್ರೆ ಹೊರಗೆ ಹೋಗೋಕ್ಕೆ ಆಗೋದಿಲ್ಲ. ಹೆಲ್ಮೆಟ್ ಅಂತೂ ಎಲ್ರಿಗೂ ಬೇಕು. ಗಾಡಿ ಮೇಲೆ ಎಷ್ಟು ಜನ ಹೋಗ್ತಾರೆ ಅಷ್ಟು ಜನಕ್ಕೂ ಬೇಕಾಗುತ್ತೆ. ನಾವಿಲ್ಲಿ ಹೋಗ್ತಾ ಹೋಗ್ತಾ ಹಾಗೆ ಪೆಟ್ರೋಲ್ ಹಾಕಿಸ್ಕೊಳ್ಳೋಣ ಅಂದರೆ ನಮ್ಮ ಮನೆಯವ್ರು ಬ್ಲೋ ಕಮ್ಮಿ ಆಗಿದೆ ಅಂದರು. ಅವರು ತುಂಬಿಸ್ಕೊಳ್ಳೋಣ ಅಂತ ಪಾಯಿಂಟ್ಸ್ ಎಲ್ಲ <laughs> ಕೌಂಟ್ ಮಾಡ್ತಿದ್ರು, ಬಟ್ ಆಗಲಿಲ್ಲ, ಅದು ಬರಲಿಲ್ಲ. ಅವರೇ ಊಟಕ್ಕೆ ಹೋಗಿರೋರು ಬಂದು ಬ್ಲೋ ಫುಲ್ ಮಾಡಿದ್ರು ನಮ್ಮ ಗಾಡಿ. ಇನ್ನು ನಾವು ಇಲ್ಲಿಂದ ಹೊರಡು ಇಲ್ಲಿಂದ ಬಿಟ್ವಿ. ಇಲ್ಲಿ ಹೋಗ್ತಾ ಹೋಗ್ತಾ ಮಲ್ಲಿಕಾ ಬಿರಿಯಾನಿ ಅಂತ ಇದೆ, ತುಂಬ ಅಂದರೆ ತುಂಬ ಫೇಮಸ್ಸು. ಎಷ್ಟು ಚೆನ್ನಾಗಿದೆ ಅಂದರೆ ಈ ಹೋಟೆಲು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ, ಗೊತ್ತಿರೋರು ಕಾಮೆಂಟ್ ಮಾಡಿ. ಇಲ್ಲಿ ನೋಡಿ ನೀವೇ ಎಷ್ಟು ಉದ್ದ ಕ್ಯೂ ಇದೆ ಅಂತ. ಒಳ್ಳೆ ಕ್ಯೂವಲ್ಲಿ ಹೋಗಿ ಏನಾದ್ರು ತೊಗೊಳ್ತೀವಿ ಹಂಗೆ ವೆಹಿಕಲ್ಸ್ ಅಷ್ಟು ಕ್ಯೂವಲ್ಲಿದೆ ನೋಡಿ, ಅಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ ಈ ಏರಿಯಾ ಬಂದುಬಿಟ್ಟು. ಇದು ಯಲಹಂಕ ಬಿಳಿ ಶಿವಾಲಯ ಅಂತ ಹೇಳ್ತಾರೆ. ನಾವಿಲ್ಲೇ ಇದ್ದೀವಿ. ನಮಗೂ ನಿಯರ್ ಆಗುತ್ತೆ ಈ ಮಲ್ಲಿಕಾ ಬಿರಿಯಾನಿ. ತುಂಬ ದಿನದಿಂದ ಹೋಗ್ಬೇಕು ಅಂದ್ಕೊಂಡ್ವಿ, ಅಷ್ಟರೊಳಗೆ ಶ್ರಾವಣ ಮಾಸ ಬಂತು, ಈಗ ಹೋಗಬೇಕು. ಇನ್ನು ನಾವು ಅಲ್ಲಿಂದ ಬರ್ತಾ ಬರ್ತಾನೆ ನಮಗಂತೂ ರಿಲಯನ್ಸಿಗೆ ಬಂದುಬಿಟ್ವಿ. ಇಲ್ಲಿ ನೋಡಿ ಎಷ್ಟು ದೊಡ್ಡದಿದೆ, ತುಂಬ ದೊಡ್ಡದಿದೆ. ಆ ಕಡೆ ಫರ್ನಿಚರ್ಸ್ ಇದೆ, ಈ ಕಡೆ ಮಾಲ್ ಇದೆ. ನಮ್ಗೆ ಎಲ್ಲೂ ಹೋಗಬೇಕಾಗಿಲ್ಲ, ಎಲ್ಲ ಐಟಮ್ಸು ನಮಗೆ ಕೆಲವಷ್ಟು ಇಲ್ಲೇ ಸಿಗುತ್ತೆ. ಇಲ್ಲೂ ನೋಡ್ತಾ ಇರ್ಬೋದು, ಕೆಲವು ಬೈ ಒನ್ ಗೆಟ್ ಒನ್ನು ಇದೆ. ತುಂಬ ತುಂಬ ಚೆನ್ನಾಗಿದೆ. ಸೋಪ್ ಗೀಪು, ಬಿಸ್ಕೆಟ್ಸು, ಪ್ರೌಡ್ಸ್, ಜಾಮೂನ್ ಪ್ಯಾಕೆಟು, ಸಾಸು, ಕೆಚಪ್ಪು ಎಲ್ಲ ಕೆಲವು ಐಟಮ್ಸು ಹೇಳ್ಬೇಕಾಗಿಲ್ಲ, ನೀವೇ ನೋಡ್ತಾ ಇದ್ದೀರಾ. ಹಾಗಾಗಿ ತುಂಬ ಡಿಸ್ಕೌಂಟು ಇದೆ. ನಾನು ಈ ಥರ ಒಂದು ಇರುತ್ತೆ ಅಂತ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಹಾಗಾಗಿ ಗೊತ್ತಾಗಲಿ ಎಲ್ರಿಗೂ ಇಷ್ಟು ಕಮ್ಮಿ ಪ್ರೈಸಲ್ಲೂ ಸಿಗುತ್ತಾ ಅಂತ ನಾನು ಈ ವಿಡಿಯೋ ಶೂಟ್ ಮಾಡಿರೋದು. ನೋಡಿ, ಯಾವುದೇ ಐಟಮ್ ತೊಗೊಳ್ಳಿ ನಾವು, ಮ್ಯಾಗಿ ಪ್ಯಾಕೆಟು ಅಷ್ಟೇ ಬೈ ಒನ್ ಗೆಟ್ ಒನ್ ಇದೆ. ಕೆಲವು ಐಟಮ್ಸ್ ಮೇಲೆ ತುಂಬ ಡಿಸ್ಕೌಂಟ್ ಬಿಟ್ಟಿದ್ದಾರೆ, ಟೆನ್ ಪರ್ಸೆಂಟು, ಟ್ವೆಂಟಿ ಪರ್ಸೆಂಟು. ಮತ್ತು ಮಕ್ಳ ಚಾಕ್ಲೇಟ್ ನೋಡಿ, ದೋಸೆ ಮೇಲೆ ಅದನ್ನೆಲ್ಲ ಸ್ಪ್ರೆಡ್ ಮಾಡಿ ಕೊಡ್ಬೋದು. ಚಪಾತಿ, ದೋಸೆ ಎಲ್ಲ ಚೆನ್ನಾಗಿ ತಿಂತಾರೆ ಮಕ್ಕಳು ಇಷ್ಟಪಟ್ಟು. ಬಿಸ್ಕೆಟ್ಸು ಅಷ್ಟೇ, ನಾವು ಈ ಥರ ದೊಡ್ಡ ದೊಡ್ಡದೇ ತೊಗೊಂಬಿಟ್ರೆ ನಮಗೆ ಭಾಳ ಭಾಳ ಅಂದರೆ ಫ್ಲೇವರು ಅಂದರೆ ಆಫರಲ್ಲಿ ಸಿಗುತ್ತಲ್ವ, ಹಂಗಾಗಿ ಒಂದು ತಗೋ ಹಂಡ್ರೆಡ್ ರುಪೀಸಿದೆ ಆಯಿತು, ಒಂದು ತೊಗೊಂಡ್ರೆ ಒಂದು ಫ್ರೀ. ಇನ್ನು ಇಲ್ಲಿ ತೊಗರಿಬೇಳೆ, ಹೆಸ್ರು ಕಾಳು, ಹೆಸ್ರು ಬೇಳೆ ಎಲ್ಲನೂ ಆಲ್ಮೋಸ್ಟ್ ಒನ್ ಹಂಡ್ರೆಡ್ ಒಳಗೆ ಇದೆ, ನೈಂಟಿ ನೈನು, ನೈಂಟಿ ಏಯ್ಟು. ಇನ್ನೊಂದು ಏನು ವಿಷಯ ಅಂದರೆ ಇಲ್ಲಿ ಸ್ಯಾಟರ್ಡೆ ಸಂಡೇ ಫುಲ್ ಡಿಸ್ಕೌಂಟ್ ಇರುತ್ತಂತೆ, ಟ್ವೆಂಟಿ ಪರ್ಸೆಂಟು.
ಆ ಟೂ ಡೇಸ್ ಬಿಟ್ಟರೆ ಇನ್ನು ಆ ವೀಕೆಲ್ಲ ಆಲ್ಮೋಸ್ಟ್ ಮಿಡ ಸ ಇದೇ ಇರುತ್ತೆ. ಈ ಸ್ಯಾಟರ್ಡೆ ಸಂಡೇ ಮಾತ್ರ ಸ್ವಲ್ಪ ಸ್ಪೆಷಲ್, ಯಾಕಂದರೆ ಕೆಲವರೆಲ್ಲರೂ ಬರ್ತಾರಲ್ಲ, ಹಾಗಾಗಿ ಅವರು ಟ್ವೆಂಟಿ ಪರ್ಸೆಂಟ್ ಆಫ್ ಇಟ್ಟಿರ್ತಾರೆ. ನಾನಂತೂ ತುಂಬ ತುಂಬ ಮನೆಗೆ ಐಟಮ್ಸು, ವೆಜಿಟೇಬಲ್ಲು ಎಲ್ಲ ತುಂಬ ತೊಗೊಂಡಿದ್ದೀನಿ. ವೆಜಿಟೇಬಲ್ಲು ಅಷ್ಟೇ, ಅಷ್ಟು ರೇಟೇನಿಲ್ಲ, ಎಲ್ಲ ಕಿಲೋ ಮೂವತ್ತು ನಲ್ವತ್ತು ಈ ಥರ ಇದೆ. ಕೆಲವು ಐಟಮ್ಸು ಮಕ್ಕಳಿಗೆ ಯೂಸ್ ಆಗೋದು, ನನಗೆ ಕಿಚನ್ಗೆ ಯೂಸ್ ಆಗೋದು. ಯಾಕಂದರೆ ಧಾರವಾಡದಿಂದ ಈಗ ನಾವು ಬೆಂಗ್ಳೂರಿಗೆ ಬಂದ್ವಲ್ಲ, ಕೆಲವು ಐಟಮ್ಸ್ ಎಲ್ಲ ಇದಾಗಿದ್ದಾವೆ. ಹಾಗಾಗಿ ನಾನು ಹಂಗೆ ತೊಗೋಬೋದಲ್ಲ, ಇಲ್ಲಿ ಇಷ್ಟು ಆಫರ್ ಇದೆ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ಸ್ಟೀಲಿನ ಸ್ಟೀಲ್ ಐಟಮ್ ಅಂತೂ ಹೇಳಲೇಬೇಕಾಗಿಲ್ಲ, ಅಷ್ಟು ಚೆನ್ನಾಗಿತ್ತು. ಇನ್ನು ಕೆಲವು ಗಾಜು ಐಟಮು, ಸ್ಟೀಲ್ ಐಟಮು ತೊಗೊಂಡಿದ್ದೀನಿ. ಪ್ಲಾಸ್ಟಿಕ್ ತೊಗೋಬಾರ್ದು, ಭಾಳ ಯೂಸ್ ಮಾಡಬೇಡಿ, ಆದಷ್ಟು ಸ್ಟೀಲ್ ಐಟಮೇ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ನಾವು ಇನ್ನು ಮೇಲ್ ಫ್ಲೋರ್ಗೆ ಹೋಗೋಣ ಅಂದರೆ ಇಲ್ಲೇ ಲಿಫ್ಟಲ್ಲೇ ಹೋಗ್ಬೋದು ನಾವು, ಯಾಕಂದರೆ ಟ್ರೇ ಒಂದಿರುತ್ತಲ್ವ, ವೇಟೆಲ್ಲ ತೊಗೊಂಡು ಹೇಗಪ್ಪ ಹೋಗೋದು ಅನ್ನೋದು ಚಿಂತೆ ಇರ್ತಿತ್ತು. ಎಲ್ಲ ಅಷ್ಟು ದೊಡ್ಡ ದೊಡ್ಡ ಟ್ರೇ ಇಟ್ಟು ನಾಲ್ಕೈದು ಮೆಂಬರ್ಸ್ ಇಡಿಸೋಷ್ಟು ದೊಡ್ಡದು ಲಿಫ್ಟ್ ಇದೆ. ನಾವು one floor, second floor, third ಫ್ಲೋರ್ಗೂ ಹೋಗ್ಬೋದು. ನಮ್ಮದಂತೂ ಇಷ್ಟೆಲ್ಲ ಐಟಮ್ ಆದಮೇಲೆ ಬಿಲ್ ತೊಗೊಂಡಿದ್ದೀವಿ, ಫುಲ್ಲು ಇಷ್ಟುದ್ದ ಬಂದುಬಿಟ್ಟಿದೆ ಬಿಲ್ಲು. ಇನ್ನು ನಾವು ಹೋಗ್ತಾ ಹೋಗ್ತಾ ಮಕ್ಕಳು ಹೊಟ್ಟೆ ಹಸಿವು ತುಂಬ ಅಂದ್ಬಿಟ್ರು. ಅಲ್ಲಿ ಭಾಳ ಹೊತ್ತು ಅಡ್ಡಾಡಿದ್ವಲ್ಲ, ಭಾಳ ಸುಸ್ತಾಗೋಯ್ತು. ಇಲ್ಲೇ ನಮ್ಮ ಮನೆಗೆ ನಿಯರೇ ಉಡುಪಿ ಹೋಟೆಲ್ ಇದೆ, ತುಂಬ ಚೆನ್ನಾಗಿದೆ ಉಡುಪಿ ಹೋಟೆಲ್. ಎಲ್ಲಿದ್ರೂ ಅದು ಟೇಸ್ಟೇ ಬೇರೆ ಒಂದು ಲೆವೆಲ್ ಇರುತ್ತೆ. ನಾವಂತೂ ಇಲ್ಲಿ ಮಕ್ಕಳಿಗೆ ಸ್ವಲ್ಪ ಪೂರಿ, ಗೋಬಿ, ನಾನಂತೂ ಫುಲ್ ಮೀಲ್ಸ್ ತೊಗೊಂಡ್ಬಿಟ್ಟೆ. ನಂಗೆ ತುಂಬ ಹೊಟ್ಟೆ ಹಶ್ವಾಗ್ತಿತ್ತು, ಹಾಗಾಗಿ ನಾನು ಪೂರಿದು ಫುಲ್ ಮೀಲ್ಸ್ ತೊಗೊಂಡ್ಬಿಟ್ಟಿದ್ದೀನಿ. ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ತಿನ್ನೋಣ ಅಂತ, ಅವ್ರದ್ದು ಮಕ್ಕಳದು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಇಲ್ಲಿ ನೋಡಿ, ನನಗೆ ಫುಲ್ ಮೀಲ್ಸ್ಗೆ ಎಷ್ಟೊಂದು ಐಟಮ್ಸ್ ಬಂದಿದೆ, ಆಲ್ಮೋಸ್ಟ್ ಇವಕ್ಕೇ ಹೊಟ್ಟೆ ತುಂಬೋಗುತ್ತೆ. ಹಂಗಾಗಿ ನಾನು ಇನ್ನೇನು ಗೋಬಿ ನೂಡಲ್ಸು ಅಂತ ನಾನು ಅದನ್ನು ಭಾಳ ಅಷ್ಟು ತಗೋ ತಿನ್ನೋದಿಲ್ಲ, ಇನ್ನು ಮಕ್ಳಿಗಂತ ಕೊಡಿಸಿದ್ದೀನಿ. ನನಗಂತೂ ಪೂರಿ ಊಟ ತೊಗೊಂಡೆ, ನಮ್ಮ ಮನೆಯವರು ಆಲ್ಮೋಸ್ಟ್ ಇದೇ ತೊಗೊಂಡಿದ್ದಾರೆ. ಹಂಗಾಗಿ ನನಗಂತೂ ಅವ್ರು ಸರ್ವ್ ಮಾಡಿ ಕೊಟ್ಟರು ಬಿಟ್ಟರು. ಬಿಸಿ ಬಿಸಿ ಪೂರಿ ತುಂಬ ಚೆನ್ನಾಗಿತ್ತು. ಇನ್ನು ಮಕ್ಕಳಿಗೆ ಸ್ವಲ್ಪ ಗೋಬಿ ಕೊಟ್ಬಿಟ್ರಿ ಬೇಗ ಅಂತ ಹೇಳಿದೆ. ಅಲ್ಲಿ ನಾವೇ ತೊಗೋಬೇಕು, ಯಾರೂ ಸರ್ವ್ ಮಾಡೋದಿಲ್ಲ. ನೋಡಿ ಮಕ್ಕಳಿಗೆ ಗೋಬಿ ಬ ಬಂತು, ಪಾನಿಪುರಿ ಎಲ್ಲ ಬಂದಿದೆ. ಇನ್ನು ಇಷ್ಟರೊಳಗೆ ಟೇಸ್ಟ್ ನೋಡೋಷ್ಟೊತ್ತಿಗೆ ನಮ್ಮ ಮನೆಯವರು ಸ್ವಲ್ಪ ವೀಡಿಯೋ ಮಾಡ್ತಿದ್ರು. ಮುಗಿಯೋಷ್ಟೊತ್ತಕ್ಕೆ ಕಾಫಿ ತಂದು ಕೊಟ್ಟರು. ತುಂಬ ತುಂಬ thanks.
Video ಬೇಡ, ಮೂಗೆಲ್ಲ ಸೋತೋಯ್ತು, ಅದಕ್ಕೆ ಬೇಡ.
ನಮ್ಮ ಮನೆಯವ್ರು ಕಾಫಿ ತಂದು ಕೊಟ್ಟಿದ್ದರಲ್ಲಿ ಒಂದು ಜೋಕ್ ಹೊಡೆದ್ಬಿಟ್ರು, ತುಂಬ ನಗು ಬಂದುಬಿಡ್ತು, ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಇನ್ನು ಇದೆ ನೋಡಿರಿ ಉಡುಪಿ ಹೋಟೆಲ್. ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ like, comment, subscribe. Okay, bye bye.